ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರ ಸಭೆ ಮೇಯರ್ ಜ್ಯೋತಿ ಪಾಟೀಲ ಅಧ್ಯಕ್ಷತೆಯಲ್ಲಿ ನಡೆಯಿತು. ಉಪಮೇಯರ್ ಸಂತೋಷ ಚವಹಾಣ, ಆಯುಕ್ತ ಡಾ. ರುದ್ರೇಶ ಘಾಳಿ, ಸಭಾ ನಾಯಕ ಈರೇಶ ಅಂಚಟಗೇರಿ, ವಿಪಕ್ಷ ನಾಯಕ ಇಮ್ರಾನ್ ಯಲಿಗಾರ ಸೇರಿದಂತೆ ಸರ್ವ ಸದಸ್ಯರು ಇದ್ದರು.
ಅವಕಾಶ ಕೊಡ್ತೇನೆ, ಕೂಡ್ರಿ. ಅವಕಾಶ ಕೊಡ್ತೇನೆ, ಕುಂಡ್ರಿ, ಕೂಡ್ರಿ. ಅವಕಾಶ ಕೊಡ್ತೇನೆ, ಶೂನ್ಯ ಕೊಡ್ತೇನೆ ಅವಕಾಶ ನಿಮ್ಗೆ.
ಇವತ್ತ ಇವೆಲ್ಲಾ ಪ್ರಸ್ತಾವನೆ ಲೆಕ್ಕ ಬಂದಿದೆ, ಆದ್ರೆ ಅದು ಯಾವುದೂ ಬಂದಿಲ್ಲ. ಮತ್ತೆ ಯಥಾವತವಾಗಿ ಅವತ್ತು ಡೇಟಿಗೆ ಇಷ್ಟು ಬಾಕಿ ಇತ್ತು, ಇವತ್ತಿನ ಡೇಟಿಗೆ ಇಷ್ಟು ಬಾಕಿ ಇದೆ, ಅದನ್ನ ನೇರವಾಗಿ ನಮ್ಮ ಲೆಕ್ಕ ಹೊಂದಾಣಿಕೆ ಮಾಡ್ಲಿಕ್ಕೆ ಅನುಮತಿ ಕೊಡ್ರಿ ಅಂತಂದ್ರೆ ಈ ಲೆಕ್ಕ ನೋಡಿದ್ರೆ ಯಾರು ಕೊಡ್ತಾರೆ?
ಸರ್, ಮಾನ್ಯ ಸದಸ್ಯರು ಕೇಳಿದ್ರು ಹೇಗೆ ಆ್ಯಕ್ಚುಲಿ ಇದು ಸರ್.
ಪ್ರಶ್ನೆ ಅಲ್ರಿ, ಸಬ್ಜೆಕ್ಟ್ ಬಂದಿದೆ. ನಾ ಕೇಳ್ತಾ ಇರೋದು ಕಳೆದ ಬಾರಿ ಡೆಫರ್ ಆಗಿತ್ತು ಇದು.
ಹೌದು.
ಹ್ಮ್ ಡೆಫರ್ ಆದಾಗ ಇವ ಪಾಯಿಂಟ್ ಹೇಳಿದ್ರು ಮಾನ್ಯ ಹಿರಿಯ ಸದಸ್ಯ ತಿಪ್ಪಣ್ಣ ಮಜ್ಜಿಗೆಯವರು.
ಸರ್, ತಮ್ಮ ತಮ್ಮ ಗಮನಕ್ಕೆ
ಇವತ್ತು ನೀವು ಯಥಾವತವಾಗಿ ಅದನ್ನ ಸಬ್ಜೆಕ್ಟ್ ತಂದಿರಿ.
ಸರ್, ಆ, ತಮ್ಮ ಗಮನಕ್ಕೆ ತರ್ತೇನೆ ಸರ್. ಈಗ K W M C head office ಬೆಂಗಳೂರಿಂದಲೇ ಈ ಫಿಗರ್ಸನ್ನು ತಗೊಂಡು, ಅಂದರೆ ಏನೇನು ಬ್ಯಾಲೆನ್ಸ್ ಇತ್ತು, ಆಮೇಲೆ ಅದಕ್ಕೆ ಎಷ್ಟು ಇಂಟ್ರೆಸ್ಟ್ ಆಯಿತು, ಆಮೇಲೆ ಯಾವ ಅಕೌಂಟ್.